ಅಪ್ಪ, ಎಷ್ಟೊಂದು ಪಾತ್ರೆಗಳಾಗ್ಬಿಟ್ಟಿದಾವೆ, ಇದನ್ನೆಲ್ಲ ಮೊದಲು ತೊಳೆಯೋಣ. ಅಪ್ಪ, ಪಾತ್ರೆ ಅಂತೂ ಎಲ್ಲ ತೊಳೆದು ಆಯಿತು. ಈ ನಿದ್ದೆ ಇಲ್ಲಿರೋದಕ್ಕೂ ಅದಕ್ಕೂ ಯಾಕೋ ತುಂಬ ತಲೆ ನೋವ್ತಿದೆ. ಕಾಫಿನಾದರೂ ಮಾಡ್ಕೊಳ್ಳೋಣ. ಫ್ರಿಜ್ಜಲ್ಲಿ ಹಾಲಿದೆಯೋ ಏನೋ ಒಂದು ಗೊತ್ತಿಲ್ವಲ್ಲ, ನಾನು ನೋಡ್ಕೊಂಡೇ ಇಲ್ಲ. ಇಲ್ಲಾಂದರೆ ನಮ್ಮ ಮನೆಯವ್ರು ಇದ್ದಾಗಲೇ ತರಿಸ್ಬೋದಾಗಿತ್ತಲ್ಲ. ಅಪ್ಪ, ಸದ್ಯ ಹಾಲಿದೆ, ಆದರೆ ಸ್ವಲ್ಪನೇ ಇದೆ, ಪರವಾಗಿಲ್ಲ, ಒಂದು ಗ್ಲಾಸ್ ಆಗುತ್ತೆ, ನಾನು ಒಬ್ಳಿಗಾದರೆ ಸಾಕಾಗುತ್ತೆ ಅನಿಸುತ್ತೆ. ಈಗೂ ಮೊದಲು ಕಾಫಿ ಮಾಡ್ಕೊಂಡು ಕುಡಿತೀನಿ, ನಂಗಂತೂ ತುಂಬ ತಲೆನೋವು ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಹಾಲು ತಗೊಬಂದು ಕಾಫಿ ಮಾಡ್ತಾ ಇರ್ತಾಳೆ ಸುಷ್ಮಾ. ಅಪ್ಪ, ಈಗಾದರೂ ನೆಮ್ಮದಿಯಾಗಿ ಕುತ್ಕೊಂಡು ಸ್ವಲ್ಪ ಕಾಫಿ ಕುಡಿಯೋಣ, ಅವಾಗಾದ್ರೂ ತಲೆನೋವು ಬಿಡುತ್ತೋ ಏನೋ. ಈಗ ಅನ್ಕೊಳ್ಳೋಷ್ಟ್ರಲ್ಲೇ ಅವ್ರ ಅತ್ತೆ ಕರೀತಾರೆ ಮತ್ತೆ. ಸುಷ್ಮಾ, ಸುಷ್ಮಾ, ಸ್ವಲ್ಪ ಬೇಗ ಬಾರಮ್ಮ ಇಲ್ಲಿ. ಅಯ್ಯೋ, ಏನು ಬೇಕಾಗಿದೆಯೋ ಏನೋ ಪಾಪ ನಮ್ಮ ಅತ್ತೆನ ಕೇಳ್ಕೊಂಡು ಬಂದು ಆಮೇಲೆ ಕಾಫಿ ಕುಡಿಯೋಣ. ಅಯ್ಯೋ ಸುಷ್ಮಾ, ಬೇಗ ಬಾರಮ್ಮ ಇಲ್ಲಿ ಸ್ವಲ್ಪ. ಹಾ, ಹೇಳಿ ಅತ್ತೆ, ಏನು ಬೇಕಾಗಿತ್ತು? ಯಾಕೆ ಆ ಥರ ಕೂತ್ಕೊಂಡ್ರಲ್ಲ, ನಾನು ಏನಾಯಿತು ಅಂತ ಒಬ್ಬಳು ಬಂದೆ. ಏನಿಲ್ಲ ಸುಷ್ಮಾ, ಯಾಕೋ ತುಂಬ ತಲೆನೋವ್ತಾ ಇದೆ, ಸ್ವಲ್ಪ ಕಾಫಿನಾದ್ರೂ ಮಾಡ್ಕೊಡಮ್ಮ, ತಲೆನೋವು ಸರಿ ಹೋಗುತ್ತೆ ಅನ್ಸುತ್ತೆ. ರಾತ್ರಿ ಎಲ್ಲ ನಿದ್ದೆ ಬೇರೆ ಸರಿಯಾಗಿ ಮಾಡಿಲ್ವಲ್ಲ, ಅದಕ್ಕೂ ಅದಕ್ಕೂ ತುಂಬ ಸಿಡಿತಾ ಇದೆ ತಲೆ. ಹಾ, ಏನತ್ತೆ, ಕಾಫಿ ಕಾಫಿ ಬೇಕಾ ನಿಮಗೆ? ಯಾಕೆ ಸುಷ್ಮಾ, ಒಂದು ಗ್ಲಾಸ್ ಕಾಫಿ ಕೇಳಿದ್ರೆ ಈ ಥರ ಆಡ್ತೀಯಾ? ಯಾಕಮ್ಮ, ನಿಂಗೆ ಮಾಡ್ಕೊಡೋ ಕಷ್ಟ ಆಗುತ್ತೆ ಅಂತನಾ? ಅಯ್ಯೋ, ನನ್ನ ಕಾಲು ಸರಿಗಿದ್ರೆ ನಾನೇ ಹೋಗಿ ಮಾಡ್ಕೊಂಡು ಕುಡಿತಾ ಇದ್ದೆ ಕಣಮ್ಮ. ಅಯ್ಯೋ, ಹಾಗೇನಿಲ್ಲ ಅತ್ತೆ, ಗ್ಯಾಸ್ಟ್ರಿಕ್ ಆಗಿತ್ತಲ್ಲ ನಿಮಗೆ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ. ಮಾಡ್ಕೊಂಬರ್ತೀನಿ ಅತ್ತೆ, ಈಗ ಮಾಡ್ಕೊಂಬರ್ತೀನಿ. ಪಾಪ ಸುಷ್ಮಾ, ಮಾಡಿರೋ ಕಾಫಿನೂ ಸಹ ಕುಡಿಯೋಕ್ಕಾಗ್ತಾ ಇಲ್ಲ. ಹೇಗೆ ಮಾಡ್ಕೋತಾಳೆ ಮುಖನ ಒಂದು ಗ್ಲಾಸ್ ಕಾಫಿ ಕೇಳಿದ್ರೇನೆ. ತಿರ್ಗಾ ದೊಡ್ಡದಾಗಿ ಬಾಯಲ್ಲಿ ಮಾತ್ರ ಹೇಳ್ತಾಳೆ, ಅಯ್ಯೋ ನಾನು ನಿಮ್ಮನ್ನ ನೋಡ್ಕೋತೀನಿ ಅತ್ತೆ, ಏನು ಬೇಕಾದರೂ ಕರೀರಿ ಅಂತ. ಏನು ಮಾಡೋದು, ಹಾಲಿರೋದೇ ಎಷ್ಟು, ಕಾಫಿ ಒಂದೇ ಗ್ಲಾಸ್ ಇರೋದು. ಸ್ವಲ್ಪ ಕೊಟ್ಟರೆ ಅತ್ತೆ ಬೇಜಾರು ಮಾಡ್ಕೋತಾರೆ ಅನ್ಸುತ್ತೆ. ಇನ್ನೇನು ಮಾಡೋದು, ಇದನ್ನು ಪೂರ್ತಿ ಅತ್ತೆಗೆ ಹೋಗಿ ಕೊಟ್ಬಿಡ್ತೀನಿ. ಪಾಪ ಸುಷ್ಮಾ, ತನಗೆ ಅಂತ ಮಾಡ್ಕೊಂಡಿರೋ ಕಾಫಿನೂ ಸಹ ಅವ್ರ ಅತ್ತೆಗೆ ಕೊಡ್ತಾಳೆ. ಅಯ್ಯೋ, ಅಂಗಡಿಗಾದ್ರೂ ಹೋಗಿ ಹಾಲು ತರೋಣ ಅಂದರೆ ಈ ಟೈಮಲ್ಲಿ ಹಾಲು ಸಿಗೋದಿಲ್ಲ. ಏನು ಮಾಡೋಣ, ತುಂಬ ತಲೆನೋವಂತೂ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಹ್ಞೂ ಸರಿ, ಇನ್ನೇನು ಮಾಡೋದು, ಕೆಲಸನಾದ್ರೂ ಮಾಡೋಣ. ಸಂಜೆ ಮಳೆನಾದ್ರೂ ಹಾಲು ತಂದು ಕಾಫಿ ಮಾಡ್ಕೊಂಡು ಅವಾಗಾದ್ರೂ ಕುಡಿಬೇಕಷ್ಟೆ. ಟ್ಯಾಬ್ಲೆಟ್ಸ್ ಆದರೆ ಇದೆಯಾ ನೋಡ್ತೀನಿ, ಅದಾದರೂ ಇದ್ರೆ ತೊಗೊಂಡ್ರೆ ಸ್ವಲ್ಪ ತಲೆನೋವು ಸರಿ ಹೋಗುತ್ತೆ ಅನ್ಸುತ್ತೆ. ಅಯ್ಯೋ, ಇಲ್ಲೇ ಇಟ್ಟಿದ್ನಲ್ಲ, ಎಲ್ಲೋಯ್ತು? ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಏನಾಯ್ತು? ಏನಮ್ಮ ಸುಷ್ಮಾ, ಏನು ಹುಡುಕ್ತಾ ಇದೆಯಾ ಆ ಥರ? ಅಯ್ಯೋ, ಯಾಕೋ ತುಂಬ ತಲೆನೋವ್ತಾ ಇತ್ತು ಅತ್ತೆ, ಅದಕ್ಕೆ ಟ್ಯಾಬ್ಲೆಟ್ಸ್ ಆದರೂ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೋಡಿದ್ರೆ ಟ್ಯಾಬ್ಲೆಟೇ ಇಲ್ಲ, ಖಾಲಿ ಆಗ್ಬಿಟ್ಟಿದೆ. ಓ ಅದಾ ಸುಷ್ಮಾ, ತಲೆನೋವು ಟ್ಯಾಬ್ಲೆಟ್ಸ್ ಹುಡುಕ್ತಾ ಇದೆಯಾ? ನಿನ್ನೆ ಸಂಜೆ ನನಗೆ ತುಂಬ ತಲೆನೋವ್ತಾ ಇತ್ತಮ್ಮ, ಅದಕ್ಕೆ ಸುಂದರ ನನಗೆ ಕೊಟ್ಟ ಆ ಟ್ಯಾಬ್ಲೆಟ್ಸ್ನ. ಒಂದೇ ಒಂದು ಇದ್ದಿದ್ದು ಅಷ್ಟೇ ಟ್ಯಾಬ್ಲೆಟ್, ಅದು ಜಾಸ್ತಿ ಇರಲಿಲ್ಲ.
ಖಾಲಿ ಆಗ್ಬಿಟ್ಟಿದೆ, ನಾಳೆ ತರಬೇಕು ಅಂತ ಅಂತ ಇದ್ದ ಸುಂದರ. ಯಾಕಮ್ಮ ಸುಷ್ಮಾ, ಯಾಕೆ ಟ್ಯಾಬ್ಲೆಟ್ ಹುಡುಕ್ತಾ ಇದೆಯಾ? ತಲೆ ನೋವ್ತಾ ಇದೆಯಾ ನಿನಗೆ? ಹಾಂ, ಯಾಕೋ ಸ್ವಲ್ಪ ಲೈಟಾಗಿ ತಲೆ ನೋವ್ತಾ ಇತ್ತು ಮತ್ತೆ ಆಮೇಲೆ ಜಾಸ್ತಿ ಆಗಾದ್ರೆ ಅದಕ್ಕೋಸ್ಕರ ಈಗಲೇ ಮಾತ್ರೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಇರಲಿ ಬಿಡಿ, ಸರಿ ಹೋಗುತ್ತೆ. ಹಾಗೆ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅನ್ಸುತ್ತೆ. ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ, ನಿದ್ದೆ ಬೇರೆ ಇಲ್ವಲ್ಲ ಅತ್ತೆ. ನಿದ್ದೆ ಬೇರೆ ಮಾಡ್ತೀಯಾ? ನೋಡೋಣ ಅದು ಹೇಗೆ ನಿದ್ದೆ ಮಾಡ್ತೀಯಾ ಅಂತ. ನಿನ್ನ ತಲೆ ಇನ್ನೂ ಸಿಡ್ದೋಗ್ಬೇಕು, ಆ ಥರ ಮಾಡ್ತೀನಿ ನಿನಗೆ. ಓ ಹೌದಾ ಸುಷ್ಮಾ, ಹೋಗಮ್ಮ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡು. ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡ್ದಲೆ ನನ್ನೇ ಕಾಯ್ಕೊಂಡು ಕುತ್ಕೊಂಡಿದ್ದಲ್ಲ ನೀನು. ಏನೋ ನಾನು ನಿದ್ದೆ ಮಾಡ್ಬೇಕಾದ್ರೆ ನನ್ನೇ ನೋಡ್ಕೊಂಡಿರೋಳ್ ಥರ ಚೆನ್ನಾಗಿ ಮಲ್ಕೊಂಡು ಇಲ್ಲೇ ಗೊರಕೆ ಹೊಡಿತಾ ಇದ್ಲು ಅನ್ಸುತ್ತೆ. ಈಗ ಬೆಳಗ್ಗೆ ನೋಡಿದ್ರೆ ಈ ಥರ ನಾಟಕ ಶುರು ಮಾಡಿದಾಳೆ. ಅಯ್ಯೋ, ನನಗೇನೋ ನಿದ್ದೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅತ್ತೆ, ಆದರೆ ಮನೆ ಕೆಲಸ ಇನ್ನೂ ಏನೂ ಮುಗ್ದಿಲ್ಲ, ಹೇಗೆ ಮಲ್ಕೊಳ್ಳಿ ಅಂತ. ಹೌದು ಸುಷ್ಮಾ, ನಿನಗೂ ನಂತರನೇ ಕೆಲಸ ಇದ್ರೆ ನಿದ್ದೆನೇ ಬರೋದಿಲ್ಲ ಅಲ್ವಾ? ಕೆಲಸ ಎಲ್ಲ ಬೇಗ ಬೇಗ ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ಳಮ್ಮ, ರೆಸ್ಟ್ ಮಾಡು. ಆವಾಗ ನಿನಗೂ ನೆಮ್ಮದಿಯಾಗಿ ಸ್ವಲ್ಪ ನಿದ್ದೆ ಬರುತ್ತೆ. ಹಾಂ ಹೌದತ್ತೆ, ಹಾಗೆ ಮಾಡ್ತೀನಿ. ಪಾಪ ಸುಷ್ಮಾ ಏನೋ ಅನ್ಕೊಳ್ತಾಳೆ ಕೆಲಸ ಎಲ್ಲ ಮುಗಿಸಿ ಬೇಗ ಮಲ್ಕೊಳ್ಳೋಣ ಅಂತ. ಏನೋ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ನಿದ್ದೆ ಹೊಡೆಯೋಣ ಅನ್ಕೊಂಡಿದ್ಯಾ? ಮಾಡ್ತೀನಿ ನಿನಗೆ ಸ್ವಲ್ಪ. ಹಾಗೆ ಅನ್ಬಿಟ್ಟು ಸುಷ್ಮಾ ಎಲ್ಲ ಕೆಲಸನೂ ಬೇಗ ಬೇಗ ಮಾಡಿ ಮುಗಿಸ್ತಾಳೆ. ಇನ್ನೇನು ಸ್ವಲ್ಪ ಕುತ್ಕೋಬೇಕು ಅಂತ ಅನ್ಕೊಂಡಿರ್ತಾಳೆ. ಅಪ್ಪ, ಕೆಲಸ ಎಲ್ಲ ಮುಗೀತು, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ. ಅಷ್ಟರಲ್ಲಿ ಅವಳ ಅತ್ತೆ ಮತ್ತೆ ಕರೀತಾಳೆ, ಸುಷ್ಮಾ ಸುಷ್ಮಾ. ಅಯ್ಯೋ, ಯಾಕಪ್ಪ ಕರಿತಾ ಇದ್ದಾರೆ ಅತ್ತೆ? ಒಂದು ನಿಮಿಷ ಕುತ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಕರೀತಾರಲ್ಲ ಇವರು. ಅಯ್ಯೋ, ನಾನ್ಯಾಕೆ ನಮ್ಮ ಅತ್ತೆ ಮೇಲೆ ಬೇಜಾರು ಮಾಡ್ಕೊತಾ ಇದ್ದೀನಿ? ಪಾಪ ಅವರಿಗೆ ಕಾಲ್ಗೆ ಪೆಟ್ಟಾಗಿರೋದ್ರಿಂದ ಅಲ್ವಾ ನನ್ನ ಕರಿತಾ ಇರೋದು. ಹೋಗಿ ನೋಡೋಣ ಏನಂತ. ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಮಲ್ಕೊಳ್ಳೋಣ ಅನ್ಕೊಂಬಿಟ್ಟಿದ್ದಾಳೆ. ಏನು ತಿಂಡಿ ಮಾಡಿದ್ದಾಳೆ ಕೇಳಿ ನನಗೆ ಆ ತಿಂಡಿ ಬೇಡ, ಬೇರೆ ಏನಾದರೂ ಮಾಡ್ಕೊಡು ಅಂತ ಕೇಳಬೇಕು ಅವಳನ್ನ. ಎಲ್ಲಿ ಇಷ್ಟು ಕರೆದ್ರು ಬರ್ತಾ ಇಲ್ವಲ್ಲ, ಅದೇನು ಮಾಡ್ತಾ ಇದ್ದಾಳೋ ಏನೋ, ನಿದ್ದೆ ಏನಾರು ಮಾಡ್ತಿದ್ದಾಳೋ ಏನೋ. ಆ ಹೇಳಿ ಅತ್ತೆ, ಏನು ಕರೆದ್ರಲ್ಲ? ಇದೊಂದು ಚೆನ್ನಾಗಿ ಹೇಳ್ತಾಳೆ, ಹೇಳಿ ಅತ್ತೆ ಏನು ಕರೆದ್ರಲ್ಲ, ಹೇಳಿ ಅತ್ತೆ ಏನು ಕರೆದ್ರಲ್ಲ ಅಂತ. ಸುಷ್ಮಾ, ನಿನಗೆ ಗೊತ್ತಲ್ಲ ಸುಷ್ಮಾ, ನಿನ್ನೆಯಿಂದ ನನಗೆ ಯಾಕೋ ಸರಿಯಾಗಿ ಊಟನೇ ಸೇರ್ತಾ ಇಲ್ಲ ಅಲ್ವಾ? ಯಾಕೋ ತುಂಬ ಹೊಟ್ಟೆ ಹಶ್ವಾಗ್ತಾ ಇದೆ ಸುಷ್ಮಾ, ಏನು ಟಿಫನ್ ಮಾಡಿದ್ಯಾ? ಅತ್ತೆ, ನಿಮಗೆ ಅಂತ ನಾನು ರವೆ ದೋಸೆ ಮಾಡಿದ್ದೀನಿ ಅತ್ತೆ, ತೊಗೊಂಬರ್ತೀನಿ ಇವಾಗ, ಅದನ್ನೇ ತೊಗೊಂಬರೋಣ ಅಂತ ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಕರೆದ್ರಿ. ಏನು ರವೆ ದೋಸೆನಾ? ಅಯ್ಯೋ ಸುಷ್ಮಾ, ನನಗೆ ತಿಂಡಿ ಕೊಟ್ಟಿಲ್ಲ ಅಂದ್ರೂ ತಿಂತಾ ಇಲ್ಲ, ರವೆ ದೋಸೆ ಮಾತ್ರ ನಾನು ಯಾವುದೇ ಕಾರಣಕ್ಕೂ ತಿನ್ನಲ್ಲ ಸುಷ್ಮಾ. ಅಯ್ಯೋ ಯಾಕೆ ಅತ್ತೆ, ಏನಾಗುತ್ತೆ? ಸುಷ್ಮಾ, ಅದಕ್ಕೂ ನನಗೂ ಆಗ ಬರಲ್ಲ. ಮೊದಲೇ ನನಗೆ ಓಡಾಡೋಕ್ಕಾಗ್ತಾ ಇಲ್ಲ, ಈಗಲೇ ನಿನ್ನ ಸಹಾಯ ತಗೊಂಡು ಓಡಾಡಬೇಕಾಗಿದೆ. ಇನ್ನು ರವೆ ದೋಸೆ ತಿಂದ್ರಂತೂ ಮುಗೀತು ನನ್ನ ಕತೆ ಅಷ್ಟೇನೆ. ನನಗೆ ಅದು ತಿಂದರೆ ಬೇದಿ ಆಗ್ಬಿಡುತ್ತಮ್ಮ. ಅದಕ್ಕೆ ನಾನು ಮೊದಲಿಂದನೂ ರವೆ ದೋಸೆ ಎಲ್ಲ ತಿನ್ನೋಕ್ಕೆ ಹೋಗೋದಿಲ್ಲ ಸುಷ್ಮಾ. ಪಾಪ ನೀನೊಂದು ಮಾತು ಕೇಳಿ ಮಾಡಬೇಕಾಗಿತ್ತಲ್ವ ಸುಷ್ಮಾ? ನೋಡು ಮತ್ತೆ ನೀನು ಮಾಡಿದೆ ನನಗೋಸ್ಕರ. ಆದರೆ ನಾನು ಅದೊಂದು ತಿನ್ನಲ್ಲ, ಬೇರೆ ಏನಾದರೂ ಮಾಡ್ಕೊಂಡು ಬಾ ಹೋಗು ಸುಷ್ಮಾ, ತುಂಬ ಹೊಟ್ಟೆ ಹಶ್ವಾಗ್ತಾ ಇದೆ ನನಗೆ. ಹಾಂ ಸರಿ ಅತ್ತೆ, ಆಯಿತು, ಬೇರೆ ಏನಾದ್ರು ಮಾಡ್ಕೊಬರ್ತೀನಿ.
ಇವಳು ಮಾ ಏನು ಮಾಡ್ಕೊಟ್ಟಿರ್ತಾಳೋ ತಿಂಡಿನ ಅದನ್ನ ಯಾಕೆ ಮಾಡ್ಕೊ ನಾನು ತಿನ್ನಲಿ? ನಾನು ಹೇಳಿದ್ ಮಾಡೋವರೆಗೂ ನಿನ್ಗೆ ಹಿಂಗೆ ಓಡಾಡಿಸ್ತಾ ಇರ್ತೀನಿ ನೋಡು ನಾನು. ಕೊನೆಗೆ ನೀನೇ ಕೇಳಬೇಕು ಅತ್ತೆ, ನೀವೇನು ತಿಂತೀರಾ ನಾನು ಅದನ್ನೇ ಮಾಡ್ಕೊಡ್ತೀನಿ ಅಂತ. ಇವಳಿಗೆ ಇಷ್ಟ ಬಂದಿದ್ದು ರವೆ ದೋಸೆ ಮಾಡಿದಾಳಂತೆ, ಅದನ್ನ ನಾನು ತಿನ್ಬೇಕಂತೆ. ಈಗೇನು ಬೇರೆ ಮಾಡ್ಕೊಂಬರ್ತಾಳೋ ನಾನು ನೋಡ್ತೀನಿ. ಪಾಪ ಅತ್ತೆ, ದೋಸೆ ತಿಂದರೆ ಬೇದಿ ಆಗುತ್ತಂತೆ. ಅಯ್ಯೋ, ಎಂಥ ಕೆಲಸ ಆಗ್ಬಿಡ್ತಾ ಇತ್ತು. ನಾನು ಕೇಳಿದ್ದೆ ಸರಿ ಆಯ್ತು, ಇಲ್ಲಾಂದ್ರೆ ಅದನ್ನೇ ತಿನ್ನಿಸ್ಬಿಡ್ತಾ ಇದ್ದೆ ಅವರಿಗೆ. ಆ ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ, ಅಷ್ಟು ನಿದ್ದೆ ಇಳಿತಾ ಇದೆ. ಏನು ಮಾಡಲಿ ನಾನು? ಈ ನಿದ್ದೆಗೆ ಅದಕ್ಕೂ ತಲೆನೇ ಓಡ್ತಾ ಇಲ್ಲ, ಏನು ತಿಂಡಿ ಮಾಡಲಿ ಅಂತ, ಅವ್ರು ಏನು ತಿಂತಾರೆ ಅಂತ. ಓ ಸರಿ, ಇದನ್ನ ಮಾಡ್ಕೊಂಡು ಕೊಡೋಣ, ಇದಿಷ್ಟ ಆಗುತ್ತೆ ಅನ್ಸುತ್ತೆ ಅವರಿಗೆ, ಇದನ್ನ ತಿಂತಾರೆ ಅನ್ಸುತ್ತೆ. ಅಂತ ಇಂಥ ಚಪಾತಿ ಮಾಡಾಯ್ತು, ನೋಡೋಣ ಇದನ್ನಾರು ತಗೊಂಡು ಕೊಡ್ತೀನಿ ಅತ್ತೆಗೆ, ಏನು ತಿಂತಾರ ಏನು ಅಂತ. ಅಯ್ಯೋ ಅತ್ತೆ ಪಾಪ ನಿದ್ದೆ ಮಾಡ್ತಾ ಇದಾರಲ್ಲ, ಎಬ್ರಿಸ್ಲಾ ಬೇಡವಾ ಇವಾಗ ನಾನು? ಎಬ್ರಿಸ್ ತಿನ್ನಿಸ್ತಿಲ್ಲ ಅಂದರೆ ಪಾಪ ಹೊಟ್ಟೆ ಹಸ್ಕೊಂಡು ಹಾಗೆ ಮಲ್ಕೊತಾರೆ. ಏನಾದರೂ ಆಗಲಿ ಎಬ್ರಿಸ್ತೀನಿ. ಅತ್ತೆಮ್ಮ, ಅತ್ತೆಮ್ಮ. ಹಾಂ, ಯಾರು ಯಾರು ಯಾರು? ಅಯ್ಯೋ ಅತ್ತೆ, ಯಾಕೆ ಇಷ್ಟು ಗಾಬರಿ ಆಗ್ತೀರಾ? ನಾನು ಸುಷ್ಮಾ, ಟಿಫನ್ ಮಾಡಿ ದೋಳಿ ಚಪಾತಿ ಮಾಡ್ಕೊಂಡ್ ಬಂದಿದ್ದೀನಿ. ಅಯ್ಯೋ ಸುಷ್ಮಾ, ಎಂತ ಕೆಲಸ ಮಾಡ್ಕೊಬರ್ತೀಯ ಸುಷ್ಮಾ? ಚಪಾತಿ ತಿಂದರೆ ಹೊಟ್ಟೆ ನೋವು, ರಾತ್ರಿ ಎಲ್ಲ ನಿನಗೆ ಗೊತ್ತಲ್ವಾ ಎಷ್ಟು ಹೊಟ್ಟೆ ನೋವ್ತಾ ಇತ್ತು ಅಂತ. ಅದನ್ನ ಯಾಕೆ ಮಾಡಕ್ ಹೋಗಿದ್ದೆ ನೋಡು. ಏನಾರು ಹೇಳಿದ್ರೆ ನಮ್ಮ ಅತ್ತೆ ಅದು ಮಾಡ್ಕೊಂಬಂದ್ರು ಬೇಡ ಅಂತಾರೆ, ಇದು ಮಾಡ್ಕೊಂಬಂದ್ರು ಬೇಡ ಅಂತ ಅಂತಾರೆ ಅಂತ ಅನ್ಕೊಂತೀಯ. ನಿನಗೆ ಗೊತ್ತಲ್ವೇನಮ್ಮ ನಾನು ರಾತ್ರಿ ಎಲ್ಲ ಹೊಟ್ಟೆ ನೋವು ಅಂತ ಇದ್ದಿದ್ದು. ಅಯ್ಯೋ ಹೌದಲ್ವಾ? ಅಯ್ಯೋ ತಪ್ಪಾಯ್ತು ಅತ್ತೆ, ಬೇಜಾರು ಮಾಡ್ಕೋಬೇಡಿ, ನಂಗೆ ಗೊತ್ತೇ ಇಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೆ ಅದನ್ನು. ಅಯ್ಯೋ ಸುಷ್ಮಾ, ಎಷ್ಟು ಥರ ಎಷ್ಟು ಥರ ಅಂತ ತಿಂಡಿ ಮಾಡ್ತೀಯಮ್ಮ. ಏನು ಬೇಡ ಬೇಡಮ್ಮ, ನನಗೆ ಯಾಕೋ ಹೊಟ್ಟೆನೇ ಹಶು ಆಗ್ತಾ ಇಲ್ಲ ಅನ್ಸುತ್ತೆ ಇವಾಗ. ಅಯ್ಯೋ ಅತ್ತೆ, ಹಾಗೆಲ್ಲ ಅನ್ಬೇಡಿ, ಹೇಳಿ ನಿಮ್ಗೇನು ಬೇಕೋ ಅದನ್ನೇ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನನಗೆ ಒಂದು ಗೊತ್ತಾಗ್ತಾ ಇಲ್ಲ ಅತ್ತೆ, ನೀವೇನು ತಿಂತೀರಾ ಏನಿಲ್ಲ ಅಂತ. ಕೊನೆಗೂ ನನ್ನ ದಾರಿಗೆ ಬಂದ್ಲು. ಈ ಮಾತನ್ನ ಮೊದಲೇ ಬೊಗಳಕ್ಕೆ ಏನಾಗಿತ್ತು ಇವಳಿಗೆ? ಏನೋ ಒಂದು ಬೇಯಿಸಾಕ್ಬಿಟ್ರೆ ನಾನು ತಿನ್ಬೇಕಂತೆ ಇವಳು ಮಾಡಾಕಿದ್ನ. ಅತ್ತೆ ಏನು ಬೇಕು ಹೇಳಿ ಅತ್ತೆ, ಅದನ್ನೇ ಮಾಡ್ಕೊಂಬರ್ತೀನಿ ನಾನು. ಸುಷ್ಮಾ, ನನಗೆ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡ್ಕೊಂಡು ಬಾ ಸುಷ್ಮಾ, ಅದನ್ನು ಸ್ವಲ್ಪ ತಿಂದರೆ ಆರೋಗ್ಯ ಸರಿ ಹೋಗ್ಬೋದು ಅನ್ಸುತ್ತೆ. ಅತ್ತೆ ಅದು ಹೇಗೆ ಮಾಡೋದು ಅಂತ ನನಗೆ ಗೊತ್ತೇ ಇಲ್ಲ ಅತ್ತೆ, ಹೇಗೆ ಮಾಡೋದು ಅತ್ತೆ ಅದನ್ನು? ಏನಿಲ್ಲ ಸುಷ್ಮಾ, ಅದು ತುಂಬ ಈಸಿನೇ ಮಾಡೋ ರೀತಿ ಅದು. ಯಾಕೆ ನಿಮ್ಮಮ್ಮ ಮಾಡ್ತಾ ಇದ್ರಲ್ಲ, ನೀನು ಕಲ್ಸಿಲ್ವಾ ಅದನ್ನು ಹೇಗೆ ಮಾಡೋದು ಅಂತ? ಹೇಳಿ ಅತ್ತೆ, ನಾನು ಹಾಗೆ ಮಾಡ್ಕೊಂಬರ್ತೀನಿ. ಏನಿಲ್ಲ ಸುಷ್ಮಾ, ಚೆನ್ನಾಗಿ ರವೆನ ಹುರ್ಕೊ, ಆಮೇಲೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಸ್ವಲ್ಪ ಜಜ್ಕೊ, ಮತ್ತು ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಎಣ್ಣೆ, ಸಾಸಿವೆ ಅದೆಲ್ಲ ಹಾಕಿ ಒಗ್ಗರಣೆ ಹಾಕು. ಟೊಮೊಟೊ ಈರುಳ್ಳಿ ಎಲ್ಲ ಏನೂ ಹಾಕ್ಬೇಡ ಆಯಿತಾ? ಅದೆಲ್ಲ ಒಗ್ಗರಣೆ ಹಾಕಿ ಫ್ರೈ ಮಾಡಿದ್ಮೇಲೆ ಅದಕ್ಕೆ ಸ್ವಲ್ಪ ಚೆನ್ನಾಗಿ ನೀರು ಹಾಕಿ ಕುದಿಸು. ಅದಾದಮೇಲೆ ರವೆ ಬಿಡು, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕು ಮತ್ತು ಕೊತ್ತಂಬರಿ ಸೊಪ್ಪು ಹಾಕು. ಇಷ್ಟೇ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡೋದು. ಅದನ್ನೇ ಮಾಡ್ಕೊಂಬ ಸುಷ್ಮಾ, ಬೇಗ ಅದನ್ನು ಆಗುತ್ತೆ, ಮತ್ತು ಅದನ್ನು ತಿಂದರೆ ಸ್ವಲ್ಪ ಆರೋಗ್ಯನೂ ಸರಿ ಹೋಗುತ್ತೆ. ಸರಿ ಅತ್ತೆ, ಹಾಗಿದ್ರೆ ಹಾಗೆ ಮಾಡ್ಕೊಬರ್ತೀನಿ. ಹಾಂ, ಅತ್ತೆ ಹೇಳಿದ ಬೆಳ್ಳುಳ್ಳಿ ಉಪ್ಪಿಟ್ಟನ್ನ ಕರೆಕ್ಟಾಗಿ ಮಾಡಿದ್ದೀನಿ. ಈಗಾದ್ರೂ ಪಾಪ ತೊಗೊಂಡೋಗಿ ಕೊಡೋಣ, ತುಂಬ ಹೊಟ್ಟೆ ಹಸ್ಕೊಂಡಿದ್ದಾರೆ.
ಸುಷ್ಮಾ, ಸುಷ್ಮಾ, ಆಯ್ತೇನಮ್ಮ ಮಾಡಿ? ಹಾಂ ಅತ್ತೆ, ಆಯಿತು, ಮಾಡಿ ತೊಗೊಂಡು ಬಂದಿದ್ದೀನಿ ನೋಡಿ. ತಿನ್ನಿಸ್ತೀನಿ ರೀ ನಾನೇ ನಿಮಗೆ. ಎದ್ದು ಕೂರಕ್ಕೂ ಆಗ್ತಾ ಇಲ್ವಲ್ಲ ಅತ್ತೆ. ಅಯ್ಯೋ ಹೌದು ನೋಡು ಸುಷ್ಮಾ, ಎಂಥ ಪರಿಸ್ಥಿತಿ ಆಯಿತು. ನಾನು ಬಂದು ನಿನ್ನ ಹತ್ರ ಸೇವೆ ಮಾಡಿಸ್ಕೊಳಂಗೆ ಆಗೋಯ್ತಲ್ಲಮ್ಮ, ಅದೇ ಕೊರಗ್ತಾ ಇದ್ದೀನಿ ನಾನಂತೂ. ಅತ್ತೆಮ್ಮ, ಆ ಥರ ಎಲ್ಲ ಬೇಜಾರು ಮಾಡ್ಕೋಬೇಡಿ. ಗೊತ್ತಾಗ್ತಾ ಸುಷ್ಮಾ ನಿನಗೆ ಬೆಳ್ಳುಳ್ಳಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ? ಹಾಂ ಅತ್ತೆಮ್ಮ, ನೀವು ಹೇಳಿದ ರೀತಿನೇ ಮಾಡಿದ್ದೀನಿ. ಹೌದು ಸುಷ್ಮಾ, ನೀನು ಮಾಡಿರೋ ಉಪ್ಪಿಟ್ಟು ತುಂಬ ಘಮ ಘಮ ಅಂತ ಇದೆ. ಆ ಸ್ಮೆಲ್ ನೋಡ್ತಾ ಇದ್ರೆ ನಂಗೆ ಇನ್ನೂ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇದೆ ಸುಷ್ಮಾ, ಬೇಗ ತಿನ್ಸಮ್ಮ. ಅಯ್ಯೋ ಸುಷ್ಮಾ, ಇದೇನಿದು ಬಾಯಿಗಿಡಕ್ಕಾಗ್ತಾ ಇಲ್ಲ, ಈ ಥರ ಮಾಡಿದ್ಯಲ್ಲ. ಬಾ, ಉಪ್ಪು ಎಷ್ಟು ಹಾಕ್ಬಿಟ್ಟಿದ್ಯಾ ಏನು ನೀನು? ಉಪ್ಪಾಕೆ ಪೂರ್ತಿ ಉಪ್ಪಿಟ್ಟು ಮಾಡಿದಂಗಿದೆಯಲ್ಲ ಸುಷ್ಮಾ. ಅತ್ತಮ್ಮ, ಇಲ್ಲ, ನಾನು ನೋಡೇ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿದ್ದೀನಿ. ಅಯ್ಯೋ ಸುಷ್ಮಾ, ನೀನೇ ತಿನ್ನು, ನಂಗೆ ಮೊದಲೇ ಬಿ ಪಿ ಇಲ್ಲ, ನೀನು ಈ ಉಪ್ಪಿಟ್ಟು ತಿಂದರೆ ನನಗಂತೂ ಬಿ ಪಿನೇ ಬರ್ಸ್ಬಿಡ್ತೀನಿ ನೀನು. ಒಂದು ಗ್ಲಾಸ್ ಹಾಲು ಮಾಡ್ಕೊಂಬಂದು ಕೊಡು ಸುಷ್ಮಾ, ಸಾಕು, ನಂಗೆ ಯಾಕೋ ತಿಂಡಿನೇ ಬೇಡ ಅನಿಸ್ತಾ ಇದೆ. ಇವಳು ತಿಂಡಿ ಯಾರು ತಿಂತಾರೆ ಯಪ್ಪ, ಹೇಗೆ ಬೇಕೋ ಹಾಗೆ ಮಾಡ್ತಾಳೆ ಇವಳಂತೂ. ಏನೊಂದು ನೆಟ್ಟಗೆ ಮಾಡಕ್ಕೆ ಬರಲ್ಲ ಇವಳಿಗೆ. ಅಯ್ಯೋ ಪಾಪ ಅತ್ತೆ, ನಾನು ಮಾಡೋ ತಿಂಡಿ ಯಾವುದೂ ತಿನ್ನೋಕ್ಕೆ ಆಗ್ತಾ ಇಲ್ಲ ಅವರಿಗೆ. ಏನು ಮಾಡೋದು, ಈ ಥರ ಆಯ್ತಲ್ಲ, ನನ್ನಿಂದ ಹೊಟ್ಟೆ ಹಸ್ಕೊಂಡಿರೋ ಹಾಗಾಯ್ತಲ್ಲ ಅವ್ರೀಗ. ಸರಿ ಹೋಗ್ಲಿ, ಹೋಟ್ಲಿಂದನಾದರೂ ಇಡ್ಲಿನಾರು ಆರ್ಡ್ರ್ ಮಾಡಿ ತಂದ್ಕೊಡ್ಲಾ ಅಂತ ಕೇಳ್ತೀನಿ. ಪಾಪ ಅತ್ತೆ, ಮೊದಲೇ ಹೀಗಾಗಿದೆ, ಅದ್ರ ಮೇಲೆ ಹೊಟ್ಟೆನೂ ಹಸ್ಕೊಂಡಿರ್ಬೇಕಾಯ್ತಲ್ಲ ನನ್ನಿಂದ. ನಾನು ಎಂಥ ಸೊಸೆ. ಅತ್ತೆಮ್ಮ, ಅತ್ತೆಮ್ಮ, ಮಲ್ಕೊಂಡ್ಬಿಟ್ರಾ? ಅಯ್ಯೋ ನಿದ್ದೆ ಏನೋ ಬರ್ತಾ ಇದೆ ಸುಷ್ಮಾ, ಆದರೆ ಈ ಹೊಟ್ಟೆ ಹಸಿವಿಗೆ ನಿದ್ದೆನೇ ಬರ್ತಾ ಇಲ್ಲ, ತುಂಬ ಸಂಕಟನೇ ಆಗ್ತಾ ಇದೆ ಸುಷ್ಮಾ. ಹಾಲು ತೊಗೊಂಡು ಬಂದ ಸುಷ್ಮಾ, ಅದನ್ನಾದ್ರೂ ಕುಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೇನೋ. ನನಗಂತೂ ಈ ಹೊಟ್ಟೆ ಹಸುವನ್ನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಸುಷ್ಮಾ, ಅಷ್ಟೊಂದು ಹೊಟ್ಟೆ ಹಸುವಾಗ್ತಾ ಇದೆ. ಅತ್ತೆಮ್ಮ, ಹಾಲು ಖಾಲಿ ಆಗಿದೆ ಅತ್ತೆಮ್ಮ, ಅದಕ್ಕೆ ಹಾಗೆ ಹಾಲನ್ನ ತಗೊಂಡು ಮತ್ತೆ ಹೋಟ್ಲಿಂದಾನೇ ಇಡ್ಲಿ ತಂದ್ಕೊಡ್ಲಾ ಅತ್ತೆಮ್ಮ ನಿಮಗೆ? ನಾನು ಬೆಳಗ್ಗೆ ಸ್ವಲ್ಪನೇ ಹಾಲಿದ್ದಿದ್ದು, ಅದರಲ್ಲಿ ನಿಮ್ಗೆ ಕಾಫಿ ಮಾಡಿಕೊಟ್ನಲ್ಲ ಅಷ್ಟೇ ಇದ್ದಿದ್ದು, ನಾನು ನೋಡ್ಕೊಂಡೇ ಇಲ್ಲ ಅತ್ತೆಮ್ಮ. ಅದಕ್ಕೆ ಒಂದು ಐದು ನಿಮಿಷ ಅಷ್ಟೇ ಹೋಗಿ ಹಿಂಗೆ ಹೋಗಿ ಹಾಲು ತಗೊಂಡು ಮತ್ತೆ ನಿಮಗೆ ಇಡ್ಲಿ ತಂದ್ಬಿಡ್ತೀನಿ ಹೋಟ್ಲಿಂದಾನೇ. ಅಯ್ಯೋ ಸುಷ್ಮಾ, ಅದಕ್ಕೆಲ್ಲ ಸೋಡಾ ಹಾಕಿರಲ್ವಾ, ಮತ್ತೆ ನಂಗೆ ಮೊದಲೇ ಹೊಟ್ಟೆ ಸರಿಗಿಲ್ಲ, ಅದರಲ್ಲಿ ಇಡ್ಲಿ ತಿಂದು ಇನ್ನೂ ಗ್ಯಾಸ್ಟ್ರಿಕ್ ಆಗಲ್ವಾ ಸುಷ್ಮಾ? ಇಲ್ಲ ಅತ್ತೆಮ್ಮ, ಇಲ್ಲ, ಇಲ್ಲೇ ಒಬ್ಬರು ಹೋಮ್ ಮೇಡ್ ಇಡ್ಲಿನೇ ಮಾಡ್ತಾರೆ, ಅಲ್ಲಿಂದನೇ ತರ್ತೀನಿ ಅತ್ತೆಮ್ಮ, ಅದನ್ನು ತಿನ್ನಿ. ಸರಿ ಸುಷ್ಮಾ, ಏನೋ ಮಾಡು, ಆದರೆ ಬೇಗ ತೊಗೊಂಡು ಬಾ ಸುಷ್ಮಾ ಹೋಗಿ. ಹಾಂ ಸರಿ ಅತ್ತೆಮ್ಮ, ಹೀಗೆ ಹೋಗಿ ತರ್ತೀನಿ. ಬೇಗ ಬಂದ್ಬಿಡು ಸುಷ್ಮಾ, ನನಗಂತೂ ಒಬ್ಬಳೇ ಇರೋಕ್ಕಾಗೋದೇ ಇಲ್ಲ ಇಲ್ಲಿ. ಮತ್ತೆ ಏನಾದರೂ ಬೇಕು ಅಂದರೆ ನಿನ್ನೆ ತಾನೇ ಕೇಳ್ಬೇಕು ನಾನು ಇವಾಗ. ಇಲ್ಲ ಅತ್ತೆ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ ಅತ್ತೆ, ಬೇಗನೆ ಬರ್ತೀನಿ. ಸರಿ ಸುಷ್ಮಾ, ಆಯಿತು, ಬೇಗ ಹೋಗಿ ಬೇಗ ತೊಗೊಂಬರಮ್ಮ, ನನಗಂತೂ ಹೊಟ್ಟೆ ಹಸಿವು ತಡೆಯೋಕ್ಕೆ ಆಗ್ತಾ ಇಲ್ಲ ಸುಷ್ಮಾ.
ಸದ್ಯ ಮನೆಯಿಂದ ಆಚೆ ತೊಲಗೋದ್ಲು ಈಗಾದ್ರೂ. ನನ್ಗೇನು ಬೇಕೋ ನಾನೇ ಅವಳು ಬರೋಷ್ಟರಲ್ಲಿ ಮಾಡ್ಕೊಂಡು ತಿನ್ಕೊಂಡು ಬಂದು ಮಲ್ಕೊಂಡ್ಬಿಡ್ತೀನಿ. ಇಲ್ಲಾಂದ್ರೆ ಇವಳು ಊಟ ಯಾರು ತಿಂತಾಳೆ? ನನಗೂ ನಿನ್ನೆಯಿಂದ ಇವಳು ಇಲ್ಲೇ ಇದ್ದು ಇದ್ದು ನನಗೆ ನೋಡಿ ನೋಡಿ ಓಡಾಡೋಕ್ಕೂ ಆಗ್ತಾ ಇಲ್ಲ, ಆರಾಮಾಗಿ ಕುತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಅಪ್ಪ, ಈಗ ಮನೆಯಿಂದ ಆಚೆ ಹೋದ್ಲು ಅನ್ಸುತ್ತೆ. ಅಪ್ಪ, ಅವಳು ಬರೋವರೆಗೂ ಆರಾಮಾಗಿ ಈ ಥರನೇ ಡ್ಯಾನ್ಸ್ ಮಾಡ್ಕೊಂಡಿರ್ಬೋದು ನಾನು. ಮಲ್ಕೊಂಡು ಮಲ್ಕೊಂಡು ಸಾಕಾಗೋಗಿದೆ ನನಗಂತೂ. ಆಹಾ, ಎಂಜಾಯ್ ಎಂಜಾಯ್, ಫುಲ್ ಎಂಜಾಯ್.